ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿವತ್ತು ಮಾಯಸಂದ್ರ ಗ್ರಾಮದಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿ ನಮ್ಮ ಕೃಷ್ಣಣ್ಣವರು ಇದ್ದಾರೆ. ಸ್ನೇಹಿತರ, ವಿಚಾರ ಏನಪ್ಪ ಅಂದರೆ, ನಮ್ಮ ಬಯೋ ನೈಂಟಿ ನೈನ್ ಅನ್ನೋ ಪ್ರಾಡಕ್ಟು ನಮ್ಮ ಕೃಷ್ಣಣ್ಣವರು ರೆಗ್ಯುಲರ್ ಬಳಕೆ ಮಾಡ್ತಾರೆ. ಸೊ ಅವ್ರ ಕಡೆಯಿಂದ ಒಂದೆರಡು ವಿಶೇಷವಾದ ಒಂದೆರಡು ಮಾಹಿತಿ ಕೇಳೋಣ, ಯಾಕೆ ಅವ್ರಿಗೆ ನಮ್ಮ ಬಯೋ ನೈಂಟಿ ನೈನ್ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು. ಅಣ್ಣ ನಮಸ್ಕಾರ.
ತಮ್ಮ ಹೆಸರು ಕೃಷ್ಣಪ್ಪ ಅಂದ್ಬಿಟ್ಟು, ಹಳೆಹಳ್ಳಿಯವರು ನಮ್ಮದು.
ಹಾಂ, ಹಳೆಹಳ್ಳಿ.
ಈ ಗ ಹಳೆಹಳ್ಳಿ.
ಹಾಂ, ಓಕೆ ಅಣ್ಣ, ಪ್ರಾಡಕ್ಟ್ ಸ್ವಲ್ಪ ಮೇಲೆ ತೋರಿಸ್ತೀರಾ? ಹಾಂ ಅಣ್ಣ, ನಿಮಗೆ ಈ ಪ್ರಾಡಕ್ಟ್ನ ಯಾಕಣ್ಣ ತುಂಬ ಇಷ್ಟ ನಿಮಗೆ?
ಈ ಈ ಗ ಈ ಗಮ್ಮಿಂದ ನಮ್ಗೆ ಇದು ಮೈಸೂರು ಟ್ರಿಪ್ಸು ಈ ಮಳೆಗಾಲದಲ್ಲಿ ನಮಗೆ ಉಪಯೋಗ ಆಗ್ತಾ ಇದೆ.
ಓಕೆ
ಇವರು ಔಷಧಿಯಿಂದ ನನಗೆ ತುಂಬ ಅನುಕೂಲ ಆಗಿದೆ.
ಓಕೆ
ಸರಿ, ಹಾಗಾಗಿ ಎಲ್ಲರನ್ನೂ ಇದನ್ನ ಯೂಸ್ ಮಾಡಿ ಹೊಡೀರಿ, ಚೆನ್ನಾಗಿ ಯೂಸ್ ಆಗುತ್ತೆ.
ಹಾಂ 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 ಹಾಂ
ಯಾಕಂದರೆ ಬೇರೆ ಗಮ್ಮುಗಳೆಲ್ಲನೂ ಕಂಟ್ರೋಲ್ ಬರೋಲ್ಲ, ಈ ಗಮ್ಮಲ್ಲಿ ಒಳ್ಳೆ ರಿಸಲ್ಟ್ ಇದೆ.
ಓಕೆ ಅಣ್ಣ, ಫಸ್ಟ್ ಯಾವ ಗಮ್ ಯೂಸ್ ಮಾಡ್ತಾ ಇದ್ರಣ್ಣ ನೀವು?
ಬೇ ಆಕ್ಟಿವೇಟು ಇದು ಮಾಡ್ತಾ ಇದ್ವಿ, ಅದು ಸಹ ರಿಸಲ್ಟ್ ಬಂದಿಲ್ಲ.
ಓಕೆ, ಹಾಂ ಹಾಂ ಹಾಂ
ಹಾಗಾಗಿ ಇದನ್ನ ನಿಮ್ಮದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ನಮ್ಗೆ ಅನುಕೂಲ ಆಗಿದೆ.
ಟ್ರಿಪ್ಸು ಮೈಟ್ಸಲ್ಲಿ ಕಂಟ್ರೋಲ್ ಬರ್ತಾ ಇದೆ, ಕಂಟ್ರೋಲ್ ಬಂದಿದೆ.
ಕಂಟ್ರೋಲ್ ಬಂದಿದೆ, ಕಂಟ್ರೋಲ್ ಬಂದಿದೆ. ಹ್ಞೂ
ಪ್ರತಿಯೊಂದು ಸ್ಪ್ರೇಯಲ್ಲಿ ಹಾಕೊಂಡು ಹೊಡಿತೀರಾ ನೀವು?
ಓ ಕರೆಕ್ಟ್, ನಿಜ ನಿಜ.
ಅಣ್ಣ, ಈಗ ನಿಮ್ಮ ಕೈಯಲ್ಲಿ ಎರಡು ಬಾಟ್ಲಿದೆ.
ಹ್ಞೂ
ಈಗ ಈ ಬಾಟ್ಲು ಬಂದು ನಿಮಗೆ ಒಂದೂವರೆ ಸಾವಿರ ಲೀಟ್ರಿಗೆ ಆಗುತ್ತೆ, ಮತ್ತೆ ಇದು ಬಂದು ನಿಮಗೆ ಒಂದೂವರೆ ಸಾವಿರ ಲೀಟ್ರಿಗೆ ಆಗುತ್ತೆ.
ಹ್ಞೂ
ಬಟ್ ನಿಮ್ಮ ತೋಟ ಚಿಕ್ಕದು, ಮೂರು ಸಾವಿರ ಲೀಟ್ರ್ ನೀವು ತಗೊಂಡಿದ್ದೀರಣ್ಣ, ಏನಣ್ಣ ಇದ್ರ ಇದು ನಿಮಗೆ ಪ್ರಯೋಜನ?
ಹ್ಞೂ ಹ್ಞೂ ನಮಗೆ ಇದರಲ್ಲಿ ಪ್ರಯೋಜನ ಏನಂತಂದರೆ, ಅವ ಅಂಗಡಿನಲ್ಲಿ ತಗೊಬರೋದಕ್ಕೂ ಇದಕ್ಕೆ ತುಂಬ ವ್ಯತ್ಯಾಸ ಇದೆ.
ಹಾಂ, ವ್ಯತ್ಯಾಸ ಇದೆಯಾ?
ಹ್ಞೂ ಹ್ಞೂ
ಓಕೆ ಸ್ನೇಹಿತರೆ, ವಿಚಾರ ಏನಪ್ಪಾ ಅಂದ್ರೆ ನಮ್ಮ ಅಣ್ಣವ್ರದ್ದು ತೋಟ ಬಂದು ಕಡಿಮೆನೇ ಇರೋದು, ಬಟ್ ಮೂರು ಸಾವಿರ ಲೀಟ್ರಿಗೆ ಅವರು ನಮ್ಮದು ಬಯೋ ನೈಂಟೀನ್ ರೆಗ್ಯುಲರ್ ಸ್ಪ್ರೇ ಮಾಡ್ತಾರೆ ಸ್ನೇಹಿತರೆ. ಇದಕ್ಕೂ ಮುಂಚೆ ಅವರು ಆಕ್ಟಿವಾ ಏಯ್ಟಿ ಅನ್ನೋ ಪ್ರಾಡಕ್ಟ್ ಅವ್ರು ಯೂಸ್ ಮಾಡ್ತಿದ್ರು. ಮತ್ತೆ ಆಮೇಲೆ ಈಗ ನಮ್ಮ bio ninety ninety nine use ಮಾಡೋದ್ಮೇಲೆ ಅವ್ರಿಗೆ ಟ್ರಿಪ್ಸು, ಮೈಟ್ಸು, ಮತ್ತೆ ಆಮೇಲೆ ಎಲೆ ಮೇಲೆ ಫೋಟೋಸಿಂಥಸಿಸ್ ಕ್ರಿಯೆ, ಮತ್ತೆ ಆಮೇಲೆ ಅವ್ರಿಗೆ ಏನು ರೋಗಕ್ಕೂ ಇದನ್ನ ಹಾಕೊಂಡು ಚ ಬಳಕೆ ಮಾಡ್ತಾ ಇದ್ರೆ ಒಂದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನಿಜ ಅಲ್ಲಣ್ಣ?
ಸರ್, ಓಕೆ ಓಕೆ ನಿಜ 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 ನಿಜ.
ಹಾಂ, ನಿಜನೇ ಅಲ್ವಾ? ಹೌದು ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಮತ್ತೆ ಆಕ್ಟಿವಾ ಏಯ್ಟಿ ಮತ್ತೆ ಆಮೇಲೆ ಬಯೋ ನೈಂಟಿ ನೈನು ಯಾವ ಥರ ಅದು ಕೆಲಸ ಮಾಡುತ್ತೆ ಮತ್ತೆ ಏನು ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಯೂಟ್ಯೂಬಲ್ಲಿ ಕೂಡ ನಾನು ಅದನ್ನ ಅಪ್ಲೋಡ್ ಮಾಡಿದ್ದೀನಿ. ಆಕ್ಟಿವಾ ಏಯ್ಟಿ ಯಾವ ಥರ ಕೆಲಸ ಮಾಡುತ್ತೆ ಮತ್ತು ನಮ್ಮದು ಬಯೋ ನೈಂಟಿ ನೈನ್ ಯಾವ ಥರ ಕೆಲಸ ಮಾಡುತ್ತೆ ಅಂತ ನಾನು ಅದನ್ನು ನಮ್ಮ ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನಾನು ಇದಕ್ಕೂ ಸಣ್ಣ ವಿಡಿಯೋ ನಾನು ಅಟ್ಯಾಚ್ ಮಾಡ್ತೀನಿ, ನೀವು ಗಮನಿಸಿ. ನಿಮಗೇನಾದರೂ ನಮ್ಮ Netsurf product bio ninety nine ಆಗಿರ್ಬೋದು, ಇಲ್ಲ ಮತ್ತು ಎಲ್ಲ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ನಿಮಗೆ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಸ್ನೇಹಿತರೆ, ನಿಮಗೇನಾದರೂ ಈ ವಿಚಾರ ಮತ್ತು ಈ ಮಾಹಿತಿ ನಮ್ಮ ರೈತರ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ಮತ್ತು ಇನ್ನೂ ಮುಂದೆ ಉಪಯೋಗ ಆಗತಕ್ಕಂಥ ಮಾಹಿತಿ ಇನ್ನೂ ಕೊಡ್ತೀನಿ ನಮ್ಮ ರೈತರಿಗೆ ನಾನು. ಈ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದೇ ರೀತಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ನೀವು ಹೆಚ್ಚಾಗಿ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ. ಡೆಮೋ ಮಾಡೋಣ.
ಸ್ನೇಹಿತರೆ, ನಮ್ಮದು ಬಯೋ ನೈಂಟಿ ನೈನ್ ನೋಡಿ ಈ ರೀತಿ ಕೆಲಸ ಮಾಡ್ತಿದೆ ನಮ್ಮದು. ಮತ್ತು ಆಮೇಲೆ ಮೋದಿ ಕೇರ್ ಆಕ್ಟಿವಾ ಏಯ್ಟಿ ಅನ್ನೋ ಪ್ರಾಡಕ್ಟ್ ಇದು ನೋಡಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾವು ಡೆಮೋ ತೋರಿಸ್ತೀವಿ ನೋಡಿ. ಹ್ಞೂ ಸ್ನೇಹಿತರೆ, ಇದು ಮೋದಿ ಕೇರ್ ಏಯ್ಟಿ ಅನ್ನೋ ಪ್ರಾಡಕ್ಟು. ನಾವು ನೀರ ಮೇಲೆ ಏನು ಡ್ರಾಪ್ ಇಟ್ಟಿದ್ವಿ ಅದು ಯೂಶ್ವಲ್ ಆಗಿ ಅದು ಅಲ್ಲೇ ಇದೆ. ಮತ್ತು ನಮ್ಮದು ಬಯೋ ನೈನ್ಟೀನ್ ಅನ್ನೋ ಪ್ರಾಡಕ್ಟು ನಮ್ಮದು ಎಲೆ ಎಲ್ಲ ಫುಲ್ ಕವರ್ ಆಗಿದೆ. ಈಗ ಅಣ್ಣವ್ರಿಗೆ ತುಂಬ ಖುಷಿ ಆಗಿದೆ ನೋಡಿ, ಎಲೆ ಎಲ್ಲ ಫುಲ್ ಕವರ್ ಆಗಿದೆ, ಫುಲ್ ಕವರ್ ಆಗಿದೆ. ಮತ್ತು ಇದು ನೋಡಿ ಇದ್ದಾಗ ಅಲ್ಲೇ ಇದೆ ಮೋದಿ ಕೇರ್ ಅನ್ನೋ ಪ್ರಾಡಕ್ಟು. ನಾವು ಏನು ಅದ್ರ ಮೇಲೆ ಡ್ರಾಪ್ ಇಟ್ಟಿದ್ವಿ ಅದು ಅದೇ ರೀತಿ ಹಂಗೆ ಇದೆ. ಈಗ ರೈತರು.